Hi friends, welcome back to my channel. ಇತ್ತೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕ್ ಲಕ್ಕದೇನ. ಫುಲ್ ಇಲ್ಲಿ ಮತ್ತು ಕ್ಲೀನ್ ಆದಾಂಡ್. ಒಂದು ಬೇಗ ಲಕ್ಕದಿನಿ. ಎಂಕಲ್ ಕ್ಲೀನ್ ಆದ ಎನ್ನ ಇಲ್ಲಿ ಮತ್ತು ಕ್ಲೀನ್ ಆದಾಂಡ್. ಒಂದು ಎಂಕಲ್ ದಕ್ಷಿಣಿನಿ ಬೇಗ ಲಕ್ಕದಲ್ಲು. 4 ಓ ಕ್ಲಾಕ್ ಲಕ್ಕದಿ. ಸೊ 4:25 ಆಂಡ್. ಸರಿ, 4:25. ಎಂಕಲ ದಕ್ಷಿಣ ತುಲೆ ಬೇಗ ಲಕ್ಕೋದು. ಸ್ಕೂಲ್ ಒಂಚೂರು ಲೇಟ್ ಲಕ್ಕೋದು. ಬೇಗ ಲಕ್ಕದು ಬ್ರಷ್ ಮಾತಾಂಡ್. ಇಲ್ಲಿ ಫುಲ್ ಕ್ಲೀನ್ ಆತಂತಲೆ. ಇಲ್ಲಿ ಫುಲ್ ಕ್ಲೀನ್ ಆದಾಂಡ್. ಹೆಂಗೆ ಒಡೆಗ್ಲ ಪೋನಂಜಿ ಇಲ್ಲಿ ಫುಲ್ ಕ್ಲೀನ್ ಆವೋಡು. ಬೊಕ ನಿಗಿಲ್ಲ ಇಂಚನೆ ಮಲ್ಪೊಡು. ಒಡೆಗ್ಲ ಒಂಜಿ ಪೋನಾಗ ಇಲ್ಲಿ ಫುಲ್ ಕ್ಲೀನ್ ಆದಿತ್ತು ನಮಕ್ ಬರ್ನಾಗ ಖುಷಿ ಆಪುಂಡು. ಬೊಕ ಇಜ್ಜಿಂಡ ಇಲ್ಲಿ ಫುಲ್ ಕ್ಲೀನ್ ಆದಾಂಡ್. ಆಯ್ತು, ನಾನು ಎಂಕಲ ಬ್ರಷ್ ಆಂಡ್. ದಕ್ಷಿ ಮಲ್ತೊಂದುಲ್ಲ ಬ್ರಷ್. ಯಾನ್ ಡ್ರೆಸ್ ಎಲ್ಲ ಒಂದು ವಾಶ್ ಮಲ್ತು ಮಾತ ಪಾಡ್ದುಪ್ಪುನು. ಏನಕ್ಕೆ ಪಂಡ ಎಲ್ಲೆಂಜಿ ಬನ್ನಾಗ ನಮ್ಮ ಮಸ್ತ್ ಡ್ರೆಸ್ ಉಪ್ಪುಂಡು. ದೇವರೇ ಮತ್ತು ದೀಪ ಪಾಡೋಡಿತ್ತೆ. ದೀಪ ಪಾಡ್ದು ನಾನು ಮೀದು ಪಿದಡ್ನು. ಅಂತಲ ಎಂಕಲ ರಡ್ಡ್ ಲಗೇಜ್ ಪ್ಯಾಕ್ ಆತಂಡು. ಯಾಪಲ ಎಂಕಲ್ ಪಿಕ್ನಿಕ್ ಪೋನಾಗ ಒಂಜಿ ಲಗೇಜ್ ಪ್ಯಾಕ್ ಮಲ್ಪುನು. ಒಂದು ಯಾನ್ ಏನಕ್ಕೆ ಪನೊಂದು ಈ ಸಲ ರಡ್ಡ್ ಲಗೇಜ್ ಪ್ಯಾಕ್ ಮಲ್ತನ ಪನ್ಪೆ. ಐಕ್ಲ ಕಾರಣ ಉಂಡು. ಅಂಚ ಯಾನ್ ಒಡೆ ಪೋಪಿನ ಪನೊಂದ್ಲ ನೆಕ್ಸ್ಟ್ ವೀಡಿಯೋಡ್ ಪಾಡುವೆ. ಒಂದು ವೀಡಿಯೋಡ್ ಎಂಕಲ್ ಒಯ್ಕ್ ಮಿತ್ತೇರು ವದ ಮುಟ್ಟದ ಪಾಡುವೆ. ಮಾತಾಗಲ ಎಂಕ್ ಸಪೋರ್ಟ್ ಮಲ್ಪಲೆ. ಎಲ್ಲ ಫುಲ್ ಕ್ಲೀನ್ ಆದ ಖುಷಿ ಆಪುಂಡು. ಇಲ್ಲಿ ಮಾತ ಕ್ಲೀನ್ ಆದ ಪಿದಡೋಡಿ ಯಾಪಲ ನಮ್ಮ ಲಗೇಜ್ ಎಲ್ಲ ಪ್ಯಾಕ್ ಆಂಡ್ ಡ್ರೆಸ್ ಎಲ್ಲ ಮಾತ ವಾಶ್ ಮಲ್ತ್ ಪಾಡ್ದೆ ಕೋಡೆನೆ. ಏನಕ್ಕೆ ಪಂಡ ಎಲ್ಲಿಂಜಿ ಬನ್ನ ಮಸ್ತ್ ಉಪ್ಪುಂಡು ತೈಕ್. ಎಂಕಲ ದಕ್ಷಿಲ ರೆಡಿ ಆಯಲು. ದಕ್ಷಿ, ಖುಷಿಯೇ? ಮಸ್ತಾ? ಹಾಂ, ಏನು ಬೊಕ್ಕ ತಿಕ್ಕುವ ಮಾತು. ಎಂಕಲ್ ರೆಡಿ ಆದಾಗೇನೆ ತಿಕ್ಕುವ. ಎಂಕೆಲಿಗೆ ಹೋಟೆಲ್ ತಿಂಡಿ ಕಂತೇರಿ, ಇಡ್ಲಿ ಪಾರ್ಸೆಲ್ ಕಂತೀನಿ. ಬೊಕ ಕಾಂಡ್ಲಕ್ಕ ಮಲ್ಪಲಕ್ಕಚ್ಚಿ. ಎಂಕೆಲೆಗ್ ದಕ್ಷಿಗ್ ಇಡ್ಲಿ ಸಾಂಬಾರು ನಮ್ಮ ಫೇವ್ರೇಟ್. ಎಂಕ್ ಸಜ್ಜಿಗೆ ಬಜ್ಜಿ. ಇದು ತಿಂಡದು ಪಟ ಪಟ ರೆಡಿ ಆಪಿನಿ. ಎಂಕಲ್ ಪಿದಡಿಯ ಲಗೇಜ್ ರೆಡಿ ಪ್ಯಾಕ್ ಆತಂದ್ರೆ. ಎಂಕಲಿತ ಪಿದಡಿಯ. ಎಂಕೆಲೆನ್ ಮ್ಯಾಂಗ್ಳೂರ್ ಮುಟ್ಟಲ್ಲೇ ತೋರೆಗ್ ಒಂಜಿ ಗಾಡಿ ಮಲ್ದ, ಟಿಟಿ ಮಲ್ದ. ಎಂಕಲ್ ಒಂದು ಮಿಡ್ಲ್ ಸ್ಕೂಲ್ದ ಮಿಡ್ಲ್ಡ್ ಆಪಲ್ ಎಂಕಲ್ ಅಂಚ ಪಿಕ್ನಿಕ್ ಮಾತ ಪೋಪುಜ. ಒಂದು ಎನ್ನ ಮಾಮಗ್ ಒಂಜಿ ಆಸೆ ಇತ್ತುಂಡು ಒಂಜಿ ಕಡೆಕ್ ಪೋಡು ಪನೊಂದು. ಯಾನ್ ಒಡೆ ಪೋಪಿನ ನಮ್ ಪನ್ಪೆ. ಅಗಲ್ನ ಫ್ಯಾಮಿಲಿ ಮಾಮ, ಮಾಮಿ, ಯಾನ್, ಧನು, ದಕ್ಷಿ, ಐನ್ ಜನ ಎಂಕುಲು. ಬೊಕ ಅರ್ನ ಮೆಗ್ದಿ, ಧನುನ ಮೆಗ್ದಿ, ಮೆಗ್ದಿನ ಹಸ್ಬೆಂಡ್ ಆರ್ ಫಾರಿನ್ ಬತ್ತಿತ್ತೆರ್. ಬೊಕ ಏನಕ್ಕೆ ಪಂಡ ಎಂಕುಲು ಮಿಡಿಲ್ಡ್ ಏನಕ್ಕೆ ಉಂದು ಪಿದಡ್ನಿ ಪಂಡ ಆರ್ ಬೊಕ ತಿಕ್ಕುಜೆರ್ ಎಂಕೆಲೆಗ್. ಐಕ್ ಅಗಲಲ ಫ್ಯಾಮಿಲಿ ಒಂಜಿ ಬೋಡತ್ತ ಪನೊಂದು ಅರ್ನ ಪಪ್ಪಮ್ಮ ಮಾತ ಒಟ್ಟಾದ್ ಪೋವೊಂದುಲ್ಲ. ಪೋದೆ ಎಂಕುಲು ಮ್ಯಾಂಗ್ಳೂರ್ ಏರ್ಪೋರ್ಟ್ ಬತ್ತ. ಮ್ಯಾಂಗ್ಳೂರ್ ಏರ್ಪೋರ್ಟ್ ಚೆಕ್ ಇನ್ ಮಾತ ಆಂಡ್. ಲಗೇಜ್ ಮಾತ ಉಂದಾವೊಂದುಂಡು. ಲಗೇಜ್ ಮಾತ ಆದಾಗೆನೆ ಫುಲ್ ಮಸ್ತ್ ಚೆಕಿಂಗ್ ಉಂಡು ಮಾತ್ರ. ಮಾತ್ರ ಉಂದು ಏರ್ಪೋರ್ಟ್ ಮಾತ ನಮಕ್ ವೀಡಿಯೋ ಮಲ್ಪೊಲಿ ಮಾತ್ರ. ಉಂದೆಟ್ ಮಾತ ಮಲ್ಪೆರೆ ಇಜ್ಜಿ, ಏರೋಪ್ಲೇನ್ ಮಲ್ಪೆರೆ ಇಜ್ಜಿ. ಯಾನ್ ಮಲ್ತೆ, ಎಂಕ್ ಗೊತ್ತಿತ್ತಿಜಿ ನಿಜವಾದ್. ಅಂಚಾದ್ ಯಾನ್ ಮಲ್ಪನಗ ಅಕುಲು ಪಂಡೆರ್ ಮಲ್ಪೆರೆಗ್ ಇಜ್ಜಿ ಪನೊಂದು.
ಗಗನ ಸಖಿನಗ್ಲು, ಗಗನ ಸಖಿ ಹೇರ್ ಹಾಸ್ಟೆಲ್ಸ್ ನಗ್ಲು ಇಪ್ಪೆರ್. ಅಕುಲು ಪಂಡೆರ್ ಮಲ್ಪೆರೆ ಗಿಜ್ಜಿ ಪನೊಂದು. ಇತ್ತೆ ಎಂಕುಲು ಮ್ಯಾಂಗ್ಳೂರ್ಗು ರೀಚ್ ಆಯಿನೆಡ್ ಬೊಕ್ಕ ಮಾತ ಚೆಕ್ ಇನ್ ಮಾತ ಆಯಿನೆಡಕ್ಕ ಉಂದು ಇತ್ತೆ ಎಂಕುಲು ಮುಲ್ಪ ಕುಲ್ಲಿಯ. ಬೊಕ್ಕ ಎಂಕುಲು ಕುಲ್ದಾಗ ಇಮಿಗ್ರೇಷನ್ ಮಾತ ಉಪ್ಪುಂಡು. ಅವು ಮಾತ ಆಯಿನೆಡ್ ಬೊಕ್ಕ ಎಂಕುಲು ಸುಮಾರು ಟೈಮ್ ಇತ್ತುಂಡು. ಎಂಕುಲು 5 ಗಂಟೆಗ್ ಮುಲ್ತುರ್ದು ಪಿದಡ್ದ ನಮ್ಮ ಮಲ್ಪೆಡ್ದ್ 7:30ಕ್ ಮುಟ್ಟುದ. ಎಂಕೆಲೆಗ್ ಫ್ಲೈಟ್ ಇತ್ತೀನಿ 8:30ಕ್, 8:30ಕ್ ಫ್ಲೈಟ್ ಇತ್ತೀನಿ. ಇತ್ತೆ ಮಾತ ಎಂಕುಲು ಫ್ಲೈಟ್ ದಡೆ ಪೋರೆಗ್ ಮಾತ ರೆಡಿ ಆಯೆತ. ಮಾತ ಎಂಕಲ ಕರೆಕ್ಟ್ ಇತ್ತುಂಡು ಮಾತ ಟಿಕೆಟ್ ಮಾತ ಮಾತ ಉಂದು ಮಲ್ತದಕ್ಕನೆ. ಇತ್ತೆ ಎಂಕುಲು ಫ್ಲೈಟ್ಗ್ ಮಿತ್ತೆರ್ಲ. ಎಂಕುಲು ಪೋನಗನೆ ತಿಂಡಿ ಮಾತ ತಿಂದು, ಮಾತ ತಿಂಡಿ ಆದೇ ಪೋತಿನ. ಅಂಚಾದ್ ಎಂಕುಲು ಮ್ಯಾಂಗ್ಳೂರ್ ಏರ್ಪೋರ್ಟ್ ದಾಲ ದೆತೊಂದುಜ. ಎಂಕಲ ಮಾತ್ರ ಮಾಮಿನಗಲ್ ದಾಲ ತಿಂತಿಜೆರ್ಗೆ. ಎಂಕೆಲೆಗ್ ಉಂದು ಎಂಕುಲು ಇತ್ತೆ ಮಾತ ಆಂಡ್. ಎಂಕಲ 8:30, 8:25 ಎಂಕೆಲೆನ್ ಉಂದು ಅನೌನ್ಸ್ ಮಲ್ಪುವೆರ್, ಫ್ಲೈಟ್ ಉಂದು ರೆಡಿ ಉಂಡು ಪನೊಂದು. ಅದು ಎಂಕುಲು ಇಂಚ ಫ್ಲೈಟ್ಗ್ ಮಿತ್ತೆರ್ಲೆ ಪೋಪ. ಇತ್ತೆ ಮಿತ್ತೆರ್ಲೆ ಪೋವೊಂದುಲ್ಲ. ಮಿತ್ತೆರ್ಲೆ ಪೋವೊಂದುಪ್ಪನಗ ಎಂಕ್ ಮಾತ್ರ ಯಾನ್ ಉಂದು ಮುಲ್ಪ ಮುಟ್ಟದ ವೀಡಿಯೋ ಮಲ್ತೆ. ಬೊಕ ಅಕುಲು ಪನ್ಪೆರ್ ಉಲಾಯಿ ಪೋತಿನ ವೀಡಿಯೋ ಮಲ್ಪೆರೆ ಇಜ್ಜಂದು. ಯಾನ್, ದಕ್ಷಿ, ಎನ್ನ ಮಾಮ, ಮಾಮಿ ft time ಎಂಕ್ ಫ್ಲೈಟ್ ಮಿತ್ತೆರ್ನು. ಎಂಕೆಲೆ ಬಾರಿ ಖುಷಿ. ಅವು ಅಂಚನೆ ದಕ್ಷಿ ಮಸ್ತ್ ಎಕ್ಸೈಟೆಡ್ ಇತ್ತೊಲು. ಅಲೆಗ್ ಇಜ್ಜಿಂಡ ರಜಾ ಪಾಡ್ದ್ ಪೋಪಿನ ಪಂಡ ಪೋಡಿಗೆ ಸ್ಕೂಲುಗು. ಮಸ್ತ್ ಖುಷಿ ಇತ್ತೊಲು. ಎಂಕಲೆ ಮಾತ್ರ ಮ್ಯಾಂಗ್ಳೂರು ಟು ಬ್ಯಾಂಗ್ಳೂರ್ ಪೋಯಿನ ಫ್ಲೈಟ್ ಒಂತೆ ಕಿನ್ನ ಇಂಡಿಗೋ ಫ್ಲೈಟ್ ಪೋಯಿನಿ. ಬೊಕ ಬ್ಯಾಂಗ್ಳೂರ್ ಟು ಎಂಕುಲು ಒಡೆ ಪೋಯಿ, ಅವು ಮಸ್ತ್ ಮಲ್ಲ ಫ್ಲೈಟ್. ಅಂಚ ಬಾರಿ ಖುಷಿ. ಇತ್ತೆ ಫ್ಲೈಟ್ ಒಂಜಿ ಫ್ಲೈಟ್ ಕುಲ್ಲುನ ಒಂಜಿ ಖುಷಿ, ಫ್ಲೈಟ್ ಒಂಜಿ ಪೋಪಿನ ಖುಷಿ. ಏನೇ ಕಂಡ ಫಸ್ಟ್ ft time ಅತ್ತ ಫ್ಲೈಟ್ ಮಿತ್ತೆರ್ನು. ಮಸ್ತ್ ಸ್ಲೋ ಪೋಪುಂಡು. ಸ್ಲೋ ಪೋದು ಒರ ಟೇಕನ್ ಆವನಗ ಏನ ಹೈಟ್ಗ್ ಪೋನಗ ಉಂಡತ ಒರ ಒಂಜಿ ಖುಷಿಯೇ ಬೇತೆ ಒಂಜಿ. ಇತ್ತೆ ಮಾತ್ರ ಕ್ಲಾರಿಟಿ ತಿಕ್ಕುಜಿ. ಏನಕ್ಕೆ ಪಂಡ ವೀಡಿಯೋ ಮಲ್ಪನಗ ನಮಕ್. ಯಾನ್ ಪಿದಯ್ದ ವ್ಯೂಗು ಮಸ್ತ್ ಟ್ರೈ ಮಲ್ತೆ. ನಿಜವಾದ ವೀಡಿಯೋ ಮಲ್ಪೆರೆಗ್ ಇಜ್ಜಿ. ಯಾನ್ ಮಲ್ಲ ಇಂಚ ಫಸ್ಟ್ ಒಂಚೂರು ವೀಡಿಯೋ ಮಲ್ತಿನಿ. ಪಿದಯ್ದ ಮಾತ ಅಗಲ್ ಫಸ್ಟ್ ಪನ್ಪೆರ್ ಉಲಾಯಿ ಬನ್ನ ವೀಡಿಯೋ ಮಲ್ಪೆರೆ ಇಜ್ಜನ. ಬೊಕ ದಾಲ ಎಂಕಲೆ ಪಂಡಜೆರ್. ಬೊಕ ಅಗಲ್ ನಮ್ಮ ಎಂಕಲ ಟಿಕೆಟ್ ದಾಲ ಇತ್ತುಜಿ. ತಿಂಡಿ ಮಾತ ಇಷ್ಟ ಇತ್ತುಂಡ ಗೆತೊನೊಲಿ. ಬತ್ತೆರ್ತಲೆ ಬತ್ತಿ ಅಗಲ್ ತಿಂಡಿ ಮಾತ ಪತೊಂದು ಬರ್ಪೆರ್. ನಮಕ್ ಇಷ್ಟ ಮಾತ್ರ ಮಸ್ತ್ ಕಾಸ್ಟ್ಲಿ ಅವೆ ಏರ್ಪೋರ್ಟ್ ಏರೋಪ್ಲೇನ್ ಮಾತ ಒಂತೆ ಕಾಸ್ಟ್ಲಿ ಇಪ್ಪುಂಡು. ಅಂಚ ಎಂಕುಲು ಕ್ಯಾಶ್ಯೂ ಮಾತ ದೆತೊಂಡ ತಿಂಡ್ರೆಗ್. ಖಾಲಿ ಇಂಚ ಕುಲೊಂದು ಪೋರೆಗ್ ಆಪುಜತೆ. ಅಂಚ ನಮಕ್ ಉಂದು ಮಾತ ಪತೊಂದು ಪೋರೆಗ್ ಇಜ್ಜಿ. ಜಂಕ್ ಫುಡ್ ಮಾತ ಪ್ಯಾಕ್ಡ್ ಪತೊಂದು ಪೋರೆಗ್ ಇಜ್ಜಿ. ಆಂಡಲ ಬನ್ನಗ ಎಂಕೆಲೆ ಮಾತ್ರ ದಾಲ ಮಲ್ತುಜೆರ್. ಬಾಟಲ್, ನೀರ್ ಬಾಟಲ್ ಒಂಜಿ ಗೆತೊಂಡೆರ್. ಅಂಚ ಎಂಕುಲೊಂದು ಎಮರ್ಜೆನ್ಸಿ ಪಿದಡ್ನಿ ಪಂಡ ಎಂಕಲ ಮಾಮಗ್ ಒಂಜಿ ಆಸೆ ಇತ್ತುಂಡು ಅಡೆ ಪೋವೊಡು ಪನೊಂದು. ಅಂಚ ಆರೆ ಪೋಯಿ ಬನ್ನೇಕ್ ಎಂಕುಲು ಪಿದಡ್ನಿ. ಬೊಕ ಅವ್ಲು ಸ್ಕೂಲ್ದ ಮಧ್ಯೋಡು ಥರ್ಸ್ಡೇ ಎಲ್ಲ ಫ್ರೈಡೆ ಎಲ್ಲ ದಕ್ಷಿಗ್ ರಜೆ ಮಲ್ತ.
ಸ್ಯಾಟರ್ಡೆ ಸಂಡೇ ಅಂತೂ ರಜತ, 4 ದಿನ ಎಂಕಲ ಪಿಕ್ನಿಕ್ ಉಂದು. ಸಂಡೇ ಎಂಕುಲು ನೈಟ್ ಆತನ್ ಬನ್ನಗಿಲ್ಲಗ್. ಅಂಚ ಮಸ್ತ್ ಖುಷಿ ಆಂಡ್ ಮಾತ್ರ. ಎಂಕುಲು ಪೋಯಿನ ಪ್ಲೇಸ್ ಮಾತ್ರ ಎಂಕಲೆ ಮಸ್ತ್ ಮಸ್ತ್. ಯಾನ್ ಅವು ಏನು ಏನಾಗಲಿ ಏನ ಮಲ್ಪೆರ್ ಪನ ನೆಕ್ಸ್ಟ್ ದ ವೀಡಿಯೋ ಪನ್ಪೆ ಅನ್ನತ್ತೆ. ಎಂಕುಲಿತ್ತೆ ಬ್ಯಾಂಗ್ಳೂರ್ ರೀಚ್ ಆಯ. ಒಂಜೇ ಗಂಟೆ ಮ್ಯಾಂಗ್ಳೂರ್ ಟು ಬ್ಯಾಂಗ್ಳೂರ್ ಒಂಜೇ ಗಂಟೆ ಜರ್ನಿ ಫ್ಲೈಟ್. ಬ್ಯಾಂಗ್ಳೂರ್ ಬತ್ತಿನಡೊಕ್ಕ ಎಂಕಲ ಮಾಮಿನಗಲ್ ಮತ್ತು ದಾಲ ತಿಂದು ಬೈಜ. ಮಾಮ ತಿಂತೆರ್, ಯಾನ್ ತಿಂತೆ, ದಕ್ಷಿ ತಿಂತೆ, ಧನು ತಿಂತೆ, ಎಂಕಲ್ ಮಾತ್ರ ತಿಂತೆ. ಬೊಕ ಅಗಲ ಫ್ಯಾಮಿಲಿ ಏನಲ್ಲ ತಿಂಚೆ. ರಡ್ಡ್ ಇಡ್ಲಿ ಒಂಜಿ ವಡೋಕು 350 ರೂಪಾಯಿ. ಅಂಚ ಮತ್ತು ಎಂಕಲ್ ಮಾತ್ರ ಕಾಫಿ ಮಾತ ದೆತೊಂಡ ಅಗಲ್. ಬೊಕ ಎಂಕುಲು ಬ್ಯಾಂಗ್ಳೂರ್ಡು ಬರ್ಗರ್ ದೆತೊಂಡ, ಕಾಸ್ಟ್ಲಿ 350 ಅಂಚ ರೇಂಜ್ಡೆ ಉಂಡು. ಒಂಜಿ ಕಾಫಿಗ್ 280 ರುಪೀಸ್ ಒಂಜಿ ಕಾಫಿಗ್. ಯಾನೇನೆ ಪನ್ನಿ ಪಂಡ ನಮ್ಮಲ್ಪ ಮಸ್ತ್ ಚೀಪ್ ಉಂಡತ. ಅಂಚ ಒಂಜಿ ಶೋಟು ಪನ್ಪಿನತ್ತು ಶೋ ಮಲ್ತೊಂದುಲ್ಲೊಲ ಅಂಚ ಮತ್ತತ್ತು. ಏನಕ್ಕೆ ಯಾನ್ ಪಂಡೆ ಪಂಡ ನಮ್ಮಲ್ಪ ಒಂಜಿ 20 ರುಪೀಸ್, 30 50 ರುಪೀಸೇ ಪತ್ಲೆ ಒಂಜಿ ಕಾಫಿ ಪಂಡ. ಅಲ್ಲು 280 ಪಂಡ ಏತ್ ಡಿಫ್ರೆನ್ಸ್ ಬೂರುಂಡು ಪನೊಂದು. ಇತ್ತೆ ಎಂಕುಲು ಬ್ಯಾಂಗ್ಳೂರ್ದ ಬ್ಯಾಂಗ್ಳೂರು ಬತ್ತತೆ. ಬ್ಯಾಂಗ್ಳೂರು ಬತ್ತಿಗೆ ಎಂಕೆಲೆಗ್ ಏನಾಂಡ್, ಮ್ಯಾಂಗ್ಳೂರ್ಡ್ ಆಂಡ ಡೈರೆಕ್ಟ್ ಫ್ಲೈಟ್ ಮಿತ್ತೆರ್ಲೆಗ್. ಒಂದು ಫ್ಲೈಟ್ ಒಂತೆ ದೂರೊಡು ಉಪ್ಪುಂಡು. ಅದಗ ಅಗಲ್ಲನೆ ಒಂಜಿ ಬಸ್ ಮಾತ ಉಪ್ಪುಂಡು ತುಲೆ. ಇಂಚಿನ ಬಸ್ ಯಾನ್ ತೋಪೊಂದುಲ್ಲೆ. ಬಸ್ ಟೆಂಕೆಲೆನ್ ಲೆತ್ತೊಂದು ಪೋಯೆರ್. ಇತ್ತೆ ಎಂಕುಲು ಬಸ್ ಮಾತ ಮಿತ್ತೆರಿಯ. ಬಸ್ ಮಾತ ಮಿತ್ತೆರ್ದಾಕೆನೆಗ್ ಬಸ್ ಟೆಂಕೆಲೆ ಫ್ಲೈಟ್ ದಡೆಲೆ ಲೆತ್ತೊಂದು ಪೋಯೆರ್. ಅಂಚ ಮಾತ್ರ ಬ್ಯಾಂಗ್ಳೂರ್ ಮ್ಯಾಂಗ್ಳೂರ್ಲ ಮಸ್ತ್ ಫ್ಲೈಟ್ ಉತುದುಪ್ಪುಂಡು. ಮಾತ್ರ ಬ್ಯಾಂಗ್ಳೂರ್ ಮಸ್ತ್ ಫ್ಲೈಟ್ ಉಸುದುಪ್ಪುಂಡು. ಅಗಲ ಪರ್ಸನಲ್ ಫ್ಲೈಟ್ ಮಾತ ಉಪ್ಪುಂಡು ಅವು ಮಾತ ಇತ್ತುಂಡು. ಎಂಕಲ ಪಿರವುಡು ಒಂಜಿ ಕುಡೊಂಜಿ ಫ್ಲೈಟ್ಲ ಬತ್ತುಂಡು. ಬಾರಿ ಖುಷಿ ಆಂಡ್ ಎಂಕೆಲೆಗ್. ಯಾನ್ ಇಂಚನೆ ಪೋನಗ ಮಾತ ಐತ ವ್ಯೂ ತೋಪೊಂದು ಪೋಪೆ ತುಲೆ. ಏನಕ್ಕೆ ಪಂಡ ಮಸ್ತ್ ಶೋಕುಂಡು ಬ್ಯಾಂಗ್ಳೂರ್ ಏರ್ಪೋರ್ಟ್ ಮಸ್ತ್ ಶೋಕುಂಡು. ಎಂಕೆ ಎಂಕ್ ಮಸ್ತ್ ಖುಷಿ ಆಂಡ್ ತುಲೆ. ಏತ್ ಫ್ಲೈಟ್ ಉತುದುಂಡು ತುಲೆ. ಕೆಲವಾಗೆಲ್ಲ ಪರ್ಸನಲ್ ಫ್ಲೈಟ್ ಮಾತ ಉಪ್ಪುಂಡತ, ಅವು ಮಾತ ಶೋಕ್ ಆಪುಂಡು ತೂವೆರೆಗ್. ಅಂಚ ಯಾನ್ ಅಂಚಾದ್ ನಿಕಲೆಗ್ ಒಂದು ವ್ಯೂ ಮಾತ ತೋಪೊಂದು ತೋಪೊಂದು ಪೋಯಿನಿ. ಎಂಕುಲು ಪೋನಗ ಒಂಜಿ ಬಾಲೆ ಇತ್ತುಂಡು ಉಂದೆಟ್ ಬಸ್ಸ್. ಅವು ಬಾಲೆಗ್ ಎಂಕಲ್ ದಕ್ಷ ಇಷ್ಟ ಆಂಡ್. ದಕ್ಷಿಣ ಪಸೊಂದು ಮಾತ ಒಂಚೂರು ಕೈಟ್ ಇಂಚ ಗೊಬ್ಬಿಯೊಲು. ಅಲ್ಲೇ ಬಾರಿ ಖುಷಿ. ಅಲೆಗ್ ಜೋಕುಲು ಪಂಡ ಮಸ್ತ್ ಇಷ್ಟ. ಕಿನ್ನ ಕಿನ್ನ ಬಾಲೆಂಡ ಮಸ್ತ್ ಇಷ್ಟ. ಅವು ಬಾಲೆ ಕೈ ಪಸಂಡಲ್ಲ ಬಾರಿ ಖುಷಿ. ಅಂಚ ವೀವ್ಲ ಶೋಕುಂಡು. ನಮಕ್ ದಾಲ ನಮಕ್ ಏರ್ಪೋರ್ಟ್ ಮಾತ್ರ ಬೋರ್ ಪನ್ಪಿನನೆ ಆಪುಜಿ. ಎಂಕೆಲೆಗ್ ನೆಕ್ಸ್ಟ್ ದ ಫ್ಲೈಟ್ ಬ್ಯಾಂಗ್ಳೂರ್ ಟು ಯಾನ್ ಪಂಡೆತ ಕುಡೊಂಜಿ ಕಡೆಗ್ ಪೋಪಿನ ಫ್ಲೈಟ್ ಅವು ಎಂಕೆಲೆಗ್ 11:20ಗ ದಾನೆ ಇತ್ತಿನಿ. ಎಂಕೆಲೆಗ್ ಸುಮಾರು ಪೊರ್ತು ಕಾಪೆರೆ ಇತ್ತು. ಆಂಡಲ ಎಂಕೆಲೆ ಚೂರ್ಲ ಬೋರ್ ಅನಿಸುದುಜಿ. ಏನಕ್ಕೆ ಪಂಡ ಅಂಚಿಂಚಿ ಪೋವಂತ ಮಾಮಿನಗಲ್ ಮತ್ತೊಂದು ಸೈಡ್ ಇಂಚ ಕುಲೊಂತೆ ಕುಲ್ದೆರ್. ಎಂಕುಲು ಮತ್ತೊಂಚೂರು ಎಡ್ಡೆ ಮಲ್ತ್ ತಿರ್ಗಿಯ. ಏರ್ಪೋರ್ಟ್ ನಮಕ್ ಇಂಚನೆ ಪೋರೆ ತಿಕ್ಕುಜತ, ಬಸ್ ಸ್ಟ್ಯಾಂಡ್ ಪೋಯಿನಕ್ಕತ್ತದ. ಏರ್ಪೋರ್ಟ್ ಪೋಡಾಂಡ ಏರೋಪ್ಲೇನ್ ಮಿತ್ತೇಂಡ ಮಾತ್ರ ಏರ್ಪೋರ್ಟ್ ಪೋರೆ ತಿಕ್ಕುನು. ಅಂಚದ ಎಂಕೆಲೆಗ್ ಒಂಜಿ ನನೊರ ನಮಕ್ ಪೋಪ ಪನ್ಪಿನ ಇತ್ತುಂಡ ಪೋವೊಲಿ, ಇಜ್ಜಿಂಡ ನಮಕ್ ಉಂದೇ ಉಂದತ ಪನೊಂದು ಫುಲ್ಲು ತಿರ್ಗಿಯ. ದಕ್ಷಿಗ್ಲ ಮಸ್ತ್ ಖುಷಿ. ಬೇತೆ ನಮಕ್ ಖಾಲಿ ಬಸ್ ಸ್ಟ್ಯಾಂಡ್ ಮಾತಾಂಡ ಬೋರ್ ಅನಿಸುಂಡು, ಉಂದು ಬೋರ್ ಅನಿಸುದುಜಿ. ಮಸ್ತ್ ಖುಷಿ ಆಂಡ್. ಮಸ್ತ್ ಪಂಡ ಮಸ್ತ್ ಫ್ಲೈಟ್ ಇತ್ತು. ಎಂಕುಲು ಬ್ಯಾಂಗ್ಳೂರ್ ಟು ಪೋ ಬೇ ಎಂಕುಲು ಒಂಜಿ ಕಡೆಗ್ ಪೋಪ ಪಂಡ ತಡೆಗ್ಲ ಎಂಕುಲು ಇಂಡಿಗೋನೆ ಫ್ಲೈಟ್. ಎಂಕೆಲೆಗ್ ರಡ್ಲ ಇಂಡಿಗೋನೆ. ಉಂದು ಎಂಕೆಲೆ ಸುಮಾರು ದೂರ ಮುಟ್ಟ ಎಂಕೆಲೆ ಬಸ್ ಉಂದು ಮಲ್ಪೆರೆಗ್ ಇತ್ತು. ಅಂಚ ದಾನ ಒಂದೊಂಚೂರು ವೀಡಿಯೋ ಉದ್ದ ಆಂಡ್.
ಅಂಚ ಮಸ್ತ್ ಖುಷಿ ಆಂಡ್ ಮಾತ್ರ. ಎಂಕುಲು 10 ಜನ ಒಟ್ಟಾದ್ ಪೋಯಿನಿ. ಎಂಕುಲು 10 ಜನ ಇತ್ತಿಜಿ, ಎಂಕಲೆ ಕಾರುಡೆ ಪೋತುವಲ್ಲಿ ಲಗೇಜ್ ಮಾತ ಆಪುಜತ. ಐಕ್ ಎಂಕುಲು TT ಮಲ್ತಿನಿ ಎಂಕಲ್ನ ಮಲ್ಪೆಡ್ದು ಮ್ಯಾಂಗ್ಳೂರ್ ಮುಟ್ಟ. ಇತ್ತೆ ಮಾತ ಮುಲ್ಪಂತು ವೀಡಿಯೋ ಮಲ್ಪೆರೆ ಗೆಜ್ಜಿ ಸತ್ಯ. ನಿಕಲ್ ನನೊರ ಏರ್ಲ ಪಿನಿ first time ಪೋಪಡ್ ನಿಗಲಿಗೆ ಯಾನೊಂಜಿ ಪನ್ಪಿನಿ. ಯಾನ್ ಇಂಚ ಪಸಿನದಗನೆ ಅಲ್ಲು ಮಸ್ತ್ ಜನ ಮಾತ ಉಪ್ಪುವೆರ್. ಇಂಚ ಮಾತ ಏರೋಪ್ಲೇನ್ ಉಂದೆತಲ್ಪ ಏರೋಪ್ಲೇನ್ ದಲ್ಪ ಫ್ಲೈಟ್ ದಲ್ಪ ಮಸ್ತ್ ಜನ ಉಪ್ಪುವೆರ್. ಅಕ್ಲು ಪನ್ಪೆರ್ ವೀಡಿಯೋ ಮಲ್ಪೆರೆ ಗೆಜ್ಜಿ ಪನ್ಪೆರ್. ಯಾನ್ ಆಂಡಲ ಒಂಚೂರು ಮೆಲ್ಲ ಪಸೊಂದು ಪಸೊಂದು ಬತ್ತಿನಿ. ಎಂಕ್ ಒಂಚೂರು ಮಿತ್ತ್ ಮಾತ ಪೋಪಿನ ಮಾತ ವೀಡಿಯೋ ಬೋಡಿತ್ತುಂಡು, ಐಕೋಸ್ಕರ ವೀಡಿಯೋ ಮಲ್ತಿನಿ. ಫೋಟೋ ಒಂಜಿ ದೆಪ್ಪೆರೆಗ್ ಆಜಿ ಎಂಕೆಲೆ ಮೂಲು ತೂದು ಆಂಡಲ.
Guide are available in Braille. Power banks and lithium batteries can overheat and catch fire. Keep them in your sight and not in overhead bins. Do not use or charge
ಇತ್ತೆ ಫ್ಲೈಟ್ ಪಿದಂಡು ಬ್ಯಾಂಗ್ಳೂರ್ ಎಂಕುಲು ಒಡೆ ಪೋಪ ಅಡೆಗಿತ್ತ ಮಲ್ಲ ಫ್ಲೈಟ್ಗೆ ಎಂಕುಲು ಮಿತ್ತೆರಿಯ. ದಕ್ಷ ಫಸ್ಟ್, ಎಂಕುಲು ದಕ್ಷಿಣ ಫಸ್ಟ್ ಅದ ಕುಲ್ಲೊಂದು ದಕ್ಷಿಣ ಚೂರು.
ಯಾನೆ ಕಡೆ ದಕ್ಷಿ ಫಸ್ಟ್ ಅದ ಕುಲ್ಲ ನಿಂಚ ಕೈ ಪಸೆ ಕೈ ಕೊಚ್ಚು ಕಲಿಲೆ ಕೈ.
ಎಂಕ್ ಪೋಡಿಗೆ ಎಂಚ ಅಂಚ ತುಲ ಏತ್ ಫಸ್ಟ್ ಸ್ಲೋ ಪೋಪುಂಡು, ಬೊಕೊರ ಟೇಕನ್ ಅವನಗ ಏನ ಫಾಸ್ಟ್ ಪೋಪುಂಡು ಪನ್ನ ಮಸ್ತ್ ಖುಷಿ ಆಪುಂಡು. ಅವೆಡ್ಡೆ ತುಲೆ ಇಂಚ ಇಂಚ ತೋಜುಂಡು ತುಲೆ. ಬೊಕ ಮಾತ್ರ ಹೈಟ್ ಪೋನಗ ಮಾತ್ರ ದಾಲ ತೋಜುಜಿ. ಐಕೆ ಅನ್ನಿಗೆಲೆಗ್ ಒಂದು ರೋಡ್ದ ಒಂಚೂರು ಏತ್ ಫಾಸ್ಟ್ ಪೋಪು ಮಾತ್ರ ನಮ್ಮ ಮಿತ್ತುಡು ಪೋನಗ ನಮಕ್ ಪೋವೊಂದುಲ್ಲ ಪನೊಂದೇ ಗೊತ್ತಾಪು. ಚೂರ್ಲ ಮೂವ್ ಆಯಿನಲ ಗೊತ್ತಾಪುಜಿ, ಸೌಂಡ್ ಇಜ್ಜಿ, ದಾಲಜ್ಜಿ. ಮಸ್ತ್ ಶೋಕ್ ಆಪುಂಡು. ತುಲಂದು ಟೇಕನ್ ಒಂಬತ್ತಂತುಲಂದು ಹೈಟ್ ಹೈಟ್ ಪೋವೊಂಬನ್ನ ಗೊತ್ತಾಪುಂಡು. <laughs> ರಡ್ಡ್ ಸಲ ಕುಲ್ಲಿಯತ ಅಂಚ ಗೊತ್ತಾಂಡು, ಒಂಥರ ಎಕ್ಸ್ಪೀರಿಯನ್ಸ್ ಆಂಡ್ ಫ್ಲೈಟ್ ದೆಂಚ ಎಕ್ಸ್ಪೀರಿಯನ್ಸ್. ತುಲಂದು ಮಿತ್ತು ಪೋದಾಂಡ್ ನನ ದಾಲ ತೋಜುಜಿ. ನನ ಒಂತೆಂತೆ ಕಿನ್ನ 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 ತೋಜುದು, ಬೊಕಂತು ದಾಲ ತೋಜುಜಿ. ಬೊಕಂತು ವೀಡಿಯೋ ಮಲ್ಪೆರೆಗ್ ಇಷ್ಟ ಆಪುಜಿ ಅಂಚ. ಬೊಕ ಹೈಟ್ ಪೋನ ದಾಲ ಕ್ಲಾರಿಟಿ ಉಪ್ಪುಜಿ, ವೀಡಿಯೋ ಮಲ್ತುಂಡಲ ವೇಸ್ಟ್ ಅವು ವೀಡಿಯೋ. ಅಂಚ ಎಂಕೆಲೆ ಪೋನಗ ಮಾತ್ರ ದಾಲ ಕ್ಲೌಡ್ದ ಮಾತ ದಾಲ ತಿಕ್ಕುದುಜಿ. ಬನ್ನಗ ಒಂಜಿ ಕ್ಲೌಡ್ದ ಸೀನ್ ಪಾಡುವೆ ನೆಕ್ಸ್ಟ್ ದ ವೀಡಿಯೋಡು. ಸೂಪರ್ ವ್ಯೂ ಪನೊಂದು ಪನೊಲಿ. ಎಂಕೆಲೆಗೆ ಮಸ್ತ್ ಖುಷಿ ಆತುಂಡು. ಐಸ್ ತೂಯಿನಕ್ಕ ಆಪುಂಡು, ಮಸ್ತ್ ಖುಷಿ ಅವು. ತೂಪವೆ ನಿಗೆಲೆ ನೆಕ್ಸ್ಟ್ ದ ವೀಡಿಯೋಗು. ಇತ್ತೆ ಲ್ಯಾಂಡ್ ಆಪುಂಡು ತುಲೆ. ಯಾನ್ ಲ್ಯಾಂಡ್ ಆಪುನಲ್ಲ ವೀಡಿಯೋ ಪಾಡ್ದೆ ತುಲೆ. ವರ ಲ್ಯಾಂಡ್ ಆವನ ಬಡ್ಕ ಇನ್ನಕ್ಕ ಆಪುಂಡು ಒಂಚೂರು ಸೌಂಡು. ಪೋಡಿಯೊಡು ಪನ್ಪಿನನೆ ಎಂಕ್ ಮಾತ್ರ ಮಸ್ತ್ ಪೋಡಿಗೆ ಎತ್ತಂಡೆ. ಏನವ ದಾನೆ first time ಯಾನ್ಲ ದಕ್ಷಿಲ ನೋಡು ಬಾಲೆಪ್ಪುಂಡು ತಂಚ ಎಂಕ್ ಪೋಡಿಗೆ ದಕ್ಕ ಒತ್ತುಂಡು. ಎಂಕೆಲೆ ಮಾತಗಲೆ ಎಂಕ್ ದನುಗು ದಕ್ಷಿ ಒಂಜಿ ಒಟ್ಟುಡೆ ತಿಕ್ಕುದುಂಡು. ಬೊಕ ಅಗಲೆಗ್ಲ ಫ್ಯಾಮಿಲಿ ಫ್ಯಾಮಿಲಿ ಒಂಚೂರು ಸಿಕ್ಕುದುಂಡು, ದೂರ ದೂರೊಡು ಸಿಕ್ಕುದುಂಡು. ಅಂಚದ ಎಂಕ್ ಮುಟ್ಟೊಡು ವೀಡಿಯೋ ಮಲ್ಪ ಒಟ್ಟುಡೆ ಮಲ್ಪೆರೆ ಗಾಜಿ ತುಲೆ. ತೆಂಕ್ ಲ್ಯಾಂಡ್ ಆದಾಯ ಮಾತ್ರ ಲ್ಯಾಂಡ್ ಆತಿನ ಪ್ಲೇಸ್ ಮಾತ್ರ ಹಳ್ಳಿ ಲಕ್ಕ. ಎಂಕುಲು ಕುಡೊಂಜಿ ಏರ್ಪೋರ್ಟ್ ಪೋಯಿನಾತ್ ಮಸ್ತ್ ಬ್ಯಾಂಗ್ಳೂರ್ದಾತ್ ಏರ್ಪೋರ್ಟು ಎಡ್ಡೆತ್ತುಜಿ ಅಂಚ. ಯಾನ್ ನೆಕ್ಸ್ಟ್ ದ ವೀಡಿಯೋ ಪನ್ಪೆ. ಈ ನೆಕ್ಸ್ಟ್ ದ ವೀಡಿಯೋಗು ನೆಕ್ಸ್ಟ್ ದ ವೀಡಿಯೋ ತೂಲೆ. ಯಾನ್ ನೆಕ್ಸ್ಟ್ ದ ವೀಡಿಯೋ ಎಲ್ಲೆ ಪಾಡುವೆ. ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ. ಅಂಚನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತು ವೀಡಿಯೋ ತೂಲೆ. Thank you for watching.